ಹಾಯ್ ಎಲ್ಲರಿಗೂ ನಮಸ್ಕಾರ, welcome to Kanasu family vlog. ಇವತ್ತು ಈಗ ಸಾಯಂಕಾಲದ ಅಡುಗೆ ಮಾಡತ್ತೇನು, ಏನು ಮಾಡಬೇಕು ಅಂತ ವಿಚಾರ ಮಾಡತ್ತೀನಿ. ಬೆಳಿಗ್ಗೆ ಆಲೂ ಮಟ್ರ ಮತ್ತು ಚಪಾತಿ ಮಾಡಿದ್ವಿ. ಸ್ಟಾಪ್ ಆಗಲಿ. ಬೆಳಿಗ್ಗೆ ಆಲೂ ಮಟ್ರ ಬಾಜಿ ಮಾಡಿದ್ವಿ ಮತ್ತು ಚಪಾತಿ ಎಲ್ಲ ಮಾಡಿದ್ವಿ. ಸೊ ಈಗ ಬೆಳಿಗ್ಗೆ ಸಾನು ನಾನು ಇಬ್ಬರ ಮನ್ಯಾಗಿದ್ದೆವು, ಅವ್ರ ಆಯಿ ಅಜ್ಜ ಊರಿಗೆ ಹೋಗಿದ್ದಾರು. ಹಾಗಾಗಿ ಮತ್ತು ಬೆಳಿಗ್ಗೆ ಮಾಡಿದ್ರು ಆಲೂ ಮಟ್ರ ಇನ್ನೂ ಸ್ವಲ್ಪ ಹಂಗೆ ಉಳ್ದೈತಿ. ಸೊ ಅದು ಉಳ್ದಿದ್ದನ್ನು ವೇಸ್ಟ್ ಮಾಡಬಾರ್ದು ಅಂತ ಅನ್ನೋ ಕಾರಣಕ್ಕೆ ಇನ್ನು ಇದ್ರೊಳಗೆ ಏನಾದರೂ ಒಂದು ರೆಸಿಪಿ ಮಾಡಬೇಕು ಅಂತ ಇತ್ತು. ಮತ್ತು ಬೆಳಿಗ್ಗೆ ಆಲೂ ಮಟ್ರ ಬಾಜಿ ಮಾಡಬೇಕಾದ್ರೆ ಒಂದು ಎರಡು ಬಟಾಟಿ ಎತ್ತಿಟ್ಟಿದ್ನಿ, ಬಾಯ್ಲ್ ಮಾಡಿದ್ದ. ಸೊ ಅವನ್ನ ಈಗ ಇದ್ರೊಳಗನ ಮಿಕ್ಸ್ ಮಾಡೇನಿ. ಇನ್ನು ಇದನ್ನು ಏನಾದರೂ ಇದಕ್ಕೊಂದು ಸ್ವಲ್ಪ ಟಚಪ್ ಕೊಟ್ಟು ಹೊಸದಾಗಿ ಐಟಮ ಕ್ರಿಯೇಟ್ ಮಾಡೋನು. ಮಾಡಿದ ನಂತರ ಇದಕ್ಕೆ ಏನಾರ ಒಂದು ಹೆಸರಿಡೋಣ. ಬರ್ರಿ, ಈಗ ಏನು ಮಾಡೋಣ ನೋಡೋಣ. ಬೆಳಿಗ್ಗೆ ಇದನ್ನು ಆ್ಯಸ್ ಯೂಶ್ವಲ್ ಬೆಳಿಗ್ಗೆ ಆ್ಯಸ್ ಯೂಶ್ವಲ್ ಮಾಡ್ಬೇಕಂದ್ರೆ ಆ ಬಟಾಟಿ ಮತ್ತು ಮಟ್ರ ಎರಡು ಬಾಯ್ಲ್ ಮಾಡಿ ಇಟ್ಟಿದ್ವಿ. ಸೊ ಅದಕ್ಕೆ ಉಳ್ಳಾಗಡ್ಡಿ, ಟೊಮೆಟೊ, ಖಾರ, ಉಪ್ಪು ಇದನ್ನು ಒಗ್ಗರಣೆ ಕೊಟ್ಟು ಕಾ ಬಾಜಿ ಮಾಡ್ಕೊಂಡಿದ್ನಿ. ಸೊ ಈಗ ಅದಕ್ಕೆ ಸ್ವಲ್ಪ ಮತ್ತೆ ಎರಡು ಬಟಾಟಿ ಕುದಿಸಿದ್ದು ಎಕ್ಸ್ಟ್ರಾ ಇದ್ದಿದ್ದನ್ನ ಅದನ್ನ ಇದ್ರೊಳಗೆ ಹಾಕಿ ಸ್ಮ್ಯಾಶ್ ಮಾಡಿ ಹಾಕಿದ್ದೀನಿ. ಇನ್ನು ಇದಕ್ಕೆ ಏನಾದರೂ ಮಸಾಲೆ ಬೇಕಂದ್ರೆ ಆ್ಯಡ್ ಮಾಡ್ಕೋಬೋದು, ಏನು ಬೇಡ ಅಂದ್ರೆ ಬಿಟ್ಬಿಡ್ಬೋದು. ಸೊ ಅದು ನಿಮ್ಮ ಚಾಯ್ಸಿಗೆ ಬಿಟ್ಟಿದ್ದ. ಸೊ ಈಗ ನಾ ಇದಕ್ಕೆ ಯಾವ ಮಸಾಲೆನೂ ಹಾಕಾನಿಲ್ಲ, because ಬೆಳಿಗ್ಗೆನೇ ಎಲ್ಲ ಆಲ್ಮೋಸ್ಟ್ ಎಲ್ಲ ಮಸಾಲೆ ಅದ ಇತ್ತು. ಈಗ ಇದಕ್ಕೆ ಸ್ವಲ್ಪ ತಿಳು ಐತಿ, ಸೊ ಗಟ್ಟಿ ಬರಾನಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಕಡ್ಲಿ ಹಿಟ್ಟು ಈಗ ಹಾಕೊಂಡ್ಬಿಡ್ತೀನಿ. ಒಂದು ಸ್ವಲ್ಪ ಅಂದರೆ ಸ್ವಲ್ಪ ಅಂದ್ರೆ ಸ್ವಲ್ಪ ಗಟ್ಟಿ ಬರಲಿ ಅನ್ನೋ ಕಾರಣಕ್ಕೆ ಕಡ್ಲಿ ಹಿಟ್ಟು ಹಾಕ್ಕೊಂಡು ಮಿಕ್ಸ್ ಮಾಡತ್ತೇನು. ಇದನ್ನು ಹತ್ಬಾರ್ದಂತ ಸ್ವಲ್ಪ ಎಣ್ಣೆ ಹಚ್ಕೊಂಡಿದ್ದೇನೆ. ಸೊ ಈಗ ಹಿಂಗೆ ಇದನ್ನು ಮಾಡಿ ಗೋಲ ಸಣ್ಣ ಸಣ್ಣ ಮಾಡಿ ಚಪ್ಪಟ್ ಮಾಡಿ ಇಟ್ಕೊಳ್ಳೋನು. ಆಮೇಲೆ ಒಮ್ಮೆಗೇನ ಕರಿಯಾಕ ಬರ್ತೈತಿ. ಡೀಪ್ ಫ್ರೈ ಮಾಡೋದು.
ಅಮ್ಮ ಜೋಜೋ.
ಮಾಡಿರೋ ಅಡುಗೆ ವೇಸ್ಟ್ ಮಾಡಬಾರ್ದು. ಏನಾದರೂ ಒಂದು ಕ್ರಿಯೇಟಿವ್ ಆಗಿ ಏನಾರ ಒಂದು ಮಾಡಿದಂದ್ರೆ ಎಲ್ಲರೂ ಹೊಟ್ಟೆಗೆ ಹೋಗ್ತೈತಿ. ಸೊ ಹಾಗಾಗಿ ಈಗ ಇಷ್ಟು ಕೊನೆ ಮಾಡಿಟ್ಟಿದ್ದೇನು, ಆಮೇಲೆ ಉಳ್ದಿದ್ದು ಹಿಟ್ಟದ್ದು ಮಾಡಕ್ಕೆ ಬರ್ತೈತಿ. ಈಗ ಸ್ವಲ್ಪ ಇವನ್ನ ಕರೇನು. ಸ್ವಲ್ಪ ಇದಕ್ಕೆ ಕಡಲೆ ಹಿಟ್ಟ ತಗೊಳ್ಳೋನು. ಇದನ್ನು ಡಿಪ್ ಮಾಡಿ ಫ್ರೈ ಮಾಡೋ ಸಲುವಾಗಿ. ಇದು ಬಟಾಟ ವಡ ಏನು ಮಾಡ್ತೇವೆ ಇದನ್ನು ತಿಂದ ನಂತರ ನೀವೇ ಏನಾರ ಒಂದು ಹೆಸರು ಇಟ್ಟು ಬಿಡ್ರಿ. ಸೊ ಸ್ವಲ್ಪ ಈಗ ಉಪ್ಪು ಆ್ಯಡ್ ಮಾಡತ್ತೀನಿ. ಉಪ್ಪು ನೋಡ್ಕೊಂಡು ಹಾಕೋದು, because ನಾವು ಈಗ ಆಲ್ರೆಡಿ ಬೆಳಿಗ್ಗೆ ಬಾಜಿ ಮಾಡಬೇಕಾದ್ರೂ ಇದ್ರಾಗ ಉಪ್ಪು ಖಾರ ಎಲ್ಲ ಐತಿ. ಸೊ ಇದ್ರಾಗ ಸ್ವಲ್ಪ ಹಾಕ್ಕೊಂಡಿದ್ದೇನು. ಮತ್ತು ಈಗ ಸ್ವಲ್ಪ ವಾಟ್ರ್.
ನಮ್ಮ ಹುಡುಗರು ಯಾವ ಥರ ಏನಾದರೂ ಸ್ಪೆಷಲ್ ಮಾಡತ್ತಿದ್ದು ಅಂದ್ರೆ ಯಾವ ಥರ ಕುಂತ ಹೆಂಗೆ ಅಡ್ಗೆ ಮನ್ಯಾಗ ಇದನ್ನು ಮಾಡ್ತಾರೆ ನೋಡ್ರಿ. ಅಭ್ಯಾಸ ಗಿಭ್ಯಾಸ ಎಲ್ಲ ಬಿಡೋದು ಇಲ್ಲಿ ಅಡ್ಗೆ ಕೊಲೆ. ಒಟ್ಟು ಅಡಿಗೆ ಸ್ಪೆಷಲ್ ಏನ್ರ ಇತ್ತಂದ್ರೆ ಅಡ್ಗೆ ಕೊಲೆ ಬಿಟ್ಟು ಹೇಳೋದಿಲ್ಲ.
ನಾ ಅಭ್ಯಾಸ ಮುಗಿಸಿ ಬಂದೇನೆ ಇಲ್ಲಿ.
ಹ್ಞೂ ಅವ ಎಲ್ಲಿದಾನೇನೋ, ಇನ್ನೂ ಬರಾನಿಲ್ಲ ಅವ.
ಅವನ ಅಭ್ಯಾಸ ಐತಿ.
ಹ್ಞೂ ಹಂಗಾಗಿ ವೇಟ್ ಮಾಡತ್ತನ. ವೇಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡೇವಿ. ಸೊ ನಮ್ಮದು ವಡಾನು ರೆಡಿ ಇದಾವು. ಇನ್ನು ಇದ್ರಾಗ ಡೀಪ್ ಫ್ರೈ ಮಾಡೋದಷ್ಟೇ. ಸೊ ಫಸ್ಟಿಗೆ ಗ್ಯಾಸ್ ಸ್ಟವ್ ಹಚ್ಕೊಂಡು ಕಡಾಯಿ ಇಟ್ಟು
ಇಪ್ಪತ್ತು ರೂಪಾಯಿ ತಗೊಂಡಿದ್ದಾನೆ.
ಇದನ್ನ ಹಿತ್ತಲ ಬಾಗ್ಲ ಹಾಕು.
ಮಮ್ಮಿ, ತಂದನ ಚಾಕ್ಲೇಟ್ ತಂದನ ಬಾರಿ.
ಈಗ ವಾಸ ಬರತೈತಿ. ಹ್ಞೂ ಈಗ ಚಲೋ. ವಾಸ ಹೆಂಗೆ ಬರತೈತಿ ಈಗ?
ಚಲೋ ಬರಾಯ್ತು.
ಕಟ್ ಮಾಡಿದೆ.
ಇಲ್ಲ ವಾ.
ಈಗ ವಿಡಿಯೋದಾಗ ಇನ್ನೊಂದು ನಾವು ತೋರ್ಸೋದು ಮರ್ತಿದ್ದು. ಸೊ ವಿಡಿಯೋದಾಗ ನಾವು ತೋರ್ಸೋದು ಮರ್ತಿದ್ವಿ. ಇದ್ರಾಗ ನಾವು ಫಸ್ಟಿಗೆ ಸೋಡಾ ಹಾಕೋದು ಸ್ವಲ್ಪ ಮರ್ತು. ಹಂಗಾಗಿ ಈಗ ಮತ್ತೆ ನೆಕ್ಸ್ಟ್ ಎರಡನೇದಕ್ಕಿನ್ನ ಸ್ಟಾರ್ಟ್ ಮಾಡಿದ್ದು ಬಿಡಾಕ ಅವಾಗ ಸೋಡಾ ಹಾಕಿದೇವಿ. ಸೊ ಸೋಡಾ ಹಾಕಿರೋ ಸ್ವಲ್ಪ ಹಿಂಗೆ ಉಬ್ಬುತ್ತಾವು. ಮತ್ತು ಸೋಡಾ ಹಾಕಲಿಲ್ಲ ಅಂದ್ರೆ ಈ ಥರ ಇರ್ತೈತಿ, ಸ್ವಲ್ಪ ಚಪ್ಪಟ್ಟಾಗಿರ್ತೈತಿ. ಸೊ ಇದು ಸೋಡಾ ಹಾಕಿದ್ದು ಹಿಂಗೆ ಚೆನ್ನಾಗಿ ಉಬ್ಬಿ ಬರ್ತಾವೆ. ವೇಟ್ ಮಾಡತೈತಿ ಯಾವಾಗ ಆಗ್ತಾವು ಬಿಸಿ ಬಿಸಿ ಅಂತಂದ. ತಾತ್ಕಾಲಿಕವಾಗಿ ಈಗ ಚಾಕ್ಲೇಟ್ ಕೊಟ್ಟ ಸಮಾಧಾನ ಮಾಡಿದೆವು. I hope ನಿಮಗೆಲ್ಲರಿಗೂ ಇವತ್ತಿನ ಈ ರೆಸಿಪಿ ಇಷ್ಟ ಆಗೈತಿ ಅಂತ ಅನ್ಕೊಳತೇನು. ನೀವು ಒಂದ್ಸಲ ಈ ಥರ ಟ್ರೈ ಮಾಡಿ ನೋಡಿರಿ. ನಿಮ್ಮ ಮನ್ಯಾಗೂ ಯಾವುದಾದ್ರೂ ಕಾಯಿಪಲ್ಯ ಬಾಜಿ ಏನಾದರೂ ಉಳಿದಿದ್ದರೆ ಅದನ್ನು ಸ್ವಲ್ಪ ಈ ಥರ ಇನ್ನೋವೇಟಿವ್ ಆಗಿ ಏನಾದರೂ ಮಾಡಿ ಟ್ರೈ ಮಾಡಿ ನೋಡಿರಿ. ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೇನು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನಿಮ್ಮೆಲ್ಲರೂ ನೆಕ್ಸ್ಟ್ ವ್ಲಾಗ್ನಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.